ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು 5 ನಿಮಿಷದಲ್ಲಿ ರುಚಿಯಾದ ಪುಳಿಯೋಗರೆ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡದನಿ. ಇದನ್ನ ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗಾದ್ರೂ ಮಾಡ್ಕೋಬಹುದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಾದ್ರೂ ಭೀ ಬೇಗನೆ ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಕಡಾಯಿದಾಗ 1-2 ಚಮಚ ಆಗುವಷ್ಟ ಎಣ್ಣೆ ಹಾಕೊಳ್ಳೋದನ್ನ ನಾನು. ನೀವು ಬೇಕಂದ್ರೆ ಇದಕ್ಕೆ ತುಪ್ಪ ಭೀ ಹಾಕಿ ಮಾಡ್ಕೋಬಹುದು. ತುಪ್ಪ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತೈತಿ. ಇಲ್ಲಾಂದ್ರೆ ಒಂದ್ ಸ್ವಲ್ಪ ಎಣ್ಣೆ ಒಂದ್ ಸ್ವಲ್ಪ ತುಪ್ಪ ಭೀ ಹಾಕಿ ಮಾಡ್ಕೋಬಹುದು. ಎಣ್ಣೆ ಕಾದೈತಿ. ಎಣ್ಣೆ ಕಾದ ಬಳಿಕ ಶೇಂಗಾ ಬೀಜ ಹಾಕೋಬೇಕು. ಶೇಂಗಾ ಬೀಜ ನಿಮಗೆ ಹೆಚ್ಚ ಬೇಕಾದ್ರೆ ಹೆಚ್ಚ ಬಿ ಹಾಕಿ ಮಾಡ್ಕೋಬಹುದು. ನಾ ಇಲ್ಲಿ 1-2 ಚಮಚ ಆಗುವಷ್ಟು ತಗೊಂಡನು. ಇವತ್ನ ಸಣ್ಣ ಉರಿಯಲ್ಲಿಟ್ಟ ಫ್ರೈ ಮಾಡ್ಕೋಬೇಕು. ಶೇಂಗಾ ಬೀಜನ ಫ್ರೈ ಆಗಿದಾವು. ಇವತ್ನ ತೆಗೆದು ಇಟ್ಕೋತೇನೆ ನಾ ಸೈಡ. ಇದೇ ಎಣ್ಣೆಗೆ ಒಂದ್ ಅರ್ಧ ಚಮಚ ಉದ್ದಿನ ಬೇಳೆ ಹಾಕೋತೇನೆ ನಾನು. ನಾ ರೈಸ್ ಒಂದ್ ಸ್ವಲ್ಪ ಮಾಡ್ಕೊಳ್ಳೋದೇನು, ಅದಕ್ಕೆ ಒಂದ್ ಸ್ವಲ್ಪ ಕ್ವಾಂಟಿಟಿದಾಗ ಹಾಕೊಳ್ಳೋದೇನೆಲ್ಲ. ನೀವು ರೈಸ್ ಹೆಚ್ಚು ಮಾಡ್ಕೊಳ್ಳೋದಿರ ಹೆಚ್ಚು ಹಾಕೋಬಹುದು. ಒಂದ್ ಚಮಚ ಆಗುವಷ್ಟ ಕಡಲೆಬೇಳೆ. ಇವತ್ನು ಫ್ರೈ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಸಾಸ್ಮಿ, ಒಂದ್ 2-3 ಒಣ ಮೆಣಸಿಕಾಯಿ, ಒಂದ್ ಸ್ವಲ್ಪ ಕರಿಬೇವ, ಇವೆಲ್ಲಾನು ಒಂದ್ ಸ್ವಲ್ಪ ಚಲೋದಂಗ್ ಫ್ರೈ ಆಗ್ಬೇಕು. ಇದ್ರಾಗ ನೀವು ಬೇಕಂದ್ರ ಬೆಳ್ಳುಳ್ಳಿ ಬಿ ಹಾಕಿ ಮಾಡ್ಕೋಬಹುದು. ಇವೆಲ್ಲ ಫ್ರೈ ಆಗಿದಾವು. ನಾ ಇಲ್ಲಿ ಹುಣಸೆ ಹಣ್ಣು ತಗೊಂಡ ಅದ್ರ ರಸ ಮಾಡಿ ಇಟ್ಕೊಂಡೇನು. ಈಗ ಇದನ್ನ ಮಿಕ್ಸ್ ಮಾಡ್ಕೋತಾನು. ಒಂದ್ ಅರ್ಧ ಚಮಚ ಆಗುವಷ್ಟು ಬೆಲ್ಲ. ಇದನ್ನ ಚಲೋದಂಗ 1-2 ನಿಮಿಷ ಕುದಿಸ್ಕೋಬೇಕು ನಾವ. ಇದ ಕುದಿಯಾದೈತಿ. ಈಗ ಇಲ್ಲಿ ನಾನು ಪುಳಿಯೋಗರೆ ಪೌಡರ್ ಮಿಕ್ಸ್ ಮಾಡ್ಕೊಳ್ಳೋದೇನು. ಇದನ್ನ ಪುಳಿಯೋಗರೆ ಪೌಡರ್ ನಮ್ಮ ಮನ್ಯಾಗ ರೆಡಿ ಮಾಡ್ಕೊಂಡೇನು. 1-2 ಚಮಚ ಆಗುವಷ್ಟ ಮಿಕ್ಸ್ ಮಾಡ್ತಾನು. ಪೌಡರ್ ಹಾಕೊಂಡ್ ಬಳಕ ಬಿ ಇದನ್ನ 1 ನಿಮಿಷ ಕುದಿಸ್ಕೋಬೇಕು ಚಲೋದಂಗ. ಈಗ ನೋಡ್ರಿ, ಇದು ಕುದ್ದ ಈ ತರ ಗಟ್ಟಿ ಆಗೈತಿ. ಇದು ರೆಡಿ ಆಗೈತಿ. ಪುಳಿಯೋಗರೆ ಪೌಡರ್ ನಮ್ಮ ಮನ್ಯಾಗ ಮಾಡಿದ್ ಯೂಸ್ ಮಾಡೋದೇನು. ನೀವು ಬೇಕಂದ್ರ ರೆಡಿಮೇಡ್ ಪಾಕೆಟ್ ಸಿಗ್ತೈತಲ್ಲ MTRದದು, ಅದನ್ನ ತಂದು ಹಾಕಿ ಮಾಡ್ಕೋಬಹುದು. ಈಗ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡೋದನ್ನ ನಾನು. ಇದು ಶೇಂಗಾ ಕಾಳು ಹುರಿದ್ ತೆಗೆದು ಇಟ್ಕೊಂಡಿರ್ತೀವಲ್ಲ, ಅವತ್ನ ಈಗ ಮಿಕ್ಸ್ ಮಾಡ್ಕೋಬೇಕು. ಈ ತರ ಗೊಜ್ಜು ರೆಡಿ ಮಾಡಿ ನೀವು ಇದು ತೆಗೆದು ಇಟ್ಕೊಂಡ್ರಿ ಅಂದ್ರ ಯಾವಾಗ ಬೇಕಾಗ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡ ತಿನ್ಬೋದು. ಈ ತರ ಮಾಡಿ ಇಟ್ಕೋದ್ರಿಂದ ಜಲ್ದಿ ಆಗ್ತೈತಿ. ಇದ್ರಿಂದ ಒಂದ್ ಸ್ವಲ್ಪ ನಾನು ತೆಗೆದು ಇಟ್ಕೊಳ್ಳೋದೆ. ನಾ ಈಗ ಅನ್ನ ಒಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದೇನು. ಅನ್ನನ ಮೊದಲ ಮಾಡಿ ಇಟ್ಕೊಂಡೆ ನಾನು.
ಎಲ್ಲ ಚಲೋದಂಗ್ ಮಿಕ್ಸ್ ಮಾಡ್ಕೋಬೇಕು. ಈಗ ಇದ ಚಲೋದಂಗ್ ಮಿಕ್ಸ್ ಆಗೈತಿ ಎಲ್ಲ. ಇಲ್ಲಿ ಒಂದ್ ಸ್ವಲ್ಪ ನಾನು ಉಪ್ಪು ಮಿಕ್ಸ್ ಮಾಡ್ಕೊಳ್ಳೋದೇನು, ಉಪ್ಪ ಮೊದಲ ಹಾಕೋದ್ ಮರ್ತೀನಿ ನಾನು. ನಾವು ಬೆಲ್ಲ ಅದು ಹಾಕ್ತಿರ್ತೇವಲ್ಲ, ಆಗ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋರಿ. ಪೌಡ್ರದಾಗ ಉಪ್ಪು ಇರ್ತೈತಿ, ನೋಡಿ ಹಾಕೋರಿ. ಈಗ ಇದು ಪುಳಿಯೋಗರೆನ ರೆಡಿ ಆಗೈತಿ. ನೋಡಿದ್ರಲ್ಲ ಪುಳಿಯೋಗರೆ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ನಾವಂತ. ನನ್ನ ವಿಡಿಯೋ ಏನಾದ್ರು ನಿಮ್ಗೆ ಚಲೋ ಅನ್ನಿಸ್ತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.